ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲಾಧ್ಯಕ್ಷರಾದ ನಾನು ಇವತ್ತು ಮೈಸೂರು ಜಿಲ್ಲಾ ಪಂಚಾಯತಿನಲ್ಲಿ ರೈತರ ಕುಂದುಕೊರತೆ ಸಭೆ ಕರೆದಿದ್ದಾರೆ. ಈ ಸಭೆಯ ಕಬ್ಬು ಬೆಳೆಗಾರರ ಏಳಿಗೆ ಆಗ್ತದೆ, ಅದು ನಾವು ವಾದ ಮಾಡಲಿಕ್ಕೆ ಕೂತಿದ್ದೇವೆ. ಮತ್ತು KEBನಲ್ಲಿ ರಾತ್ರಿ ಕರೆಂಟ್ ಕೊಡ್ತಾರಲ್ಲ, ಅದು ಹಗಲೇ ಕೊಡಬೇಕು. ಯಾಕೆಂದರೆ ರಾತ್ರಿ ಕರೆಂಟ್ ಕೊಟ್ಟರೆ ನಾವು ನಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಯಾಗಿದ್ದರು ಹರ್ಷ್ ಗುಪ್ತಾ ಅವರು.
ಹೌದೌದು.
ಅದಾದಮೇಲೆ ಹೋಬಳಿ ಲೆವೆಲಲ್ಲಿ ಜನಸ್ಪಂದನ ಕಾರ್ಯಕ್ರಮ ಆಗ್ತಿತ್ತು. ಟೋಟಲ್ 26 ಇಲಾಖೆಯ ಎಲ್ಲರೂ ಇರ್ತಾರೆ ಊರಿನ ಜನ. ಯಾರ ಆಸ್ತಿ ಯಾರು ಕೊಡಬೇಕು ಅಂತ ಹೇಳಿದ್ರೆ ಅಲ್ಲೇ ರೆಕಾರ್ಡ್ ಮಾಡಿ ಕಂಪ್ಯೂಟರ್ ಮುಂದೆನೇ RTC ತೆಗೆದು ಬಿಸಾಕ್ಬೋದು. ವಾರಕ್ಕೊಂದು ಜಿಲ್ಲೆಯಲ್ಲಿ ಗ್ರಾಮ ವಾಸ್ತವ್ಯ ಮಾಡಿ ಜಿಲ್ಲಾ ಆಡಳಿತವನ್ನು ಕೂರಿಸಿ ಎಲ್ಲ ನಾಡ ಕಚೇರಿ, ತಹಶೀಲ್ದಾರ್ ಅಂಡ್ ಉಪ
ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ಮೈಸೂರು ಜಿಲ್ಲಾ ಪಂಚಾಯತಲ್ಲಿ ಸಭೆ ನಡೀತಾ ಇದೆಯಲ್ಲ, ಇದ್ರ ಉದ್ದೇಶ ಏನು? ಆಮೇಲೆ ಅಲ್ಲಿ ಎಕ್ಸ್ಪ್ಲೇನ್.
ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲಾಧ್ಯಕ್ಷರಾದ ನಾನು ಇವತ್ತು ಮೈಸೂರು ಜಿಲ್ಲಾ ಪಂಚಾಯತಿನಲ್ಲಿ ರೈತರ ಕುಂದುಕೊರತೆ ಸಭೆ ಕರೆದಿದ್ದಾರೆ. ಈ ಸಭೆಯ ಪ್ರಮುಖ ಉದ್ದೇಶ ಕಬ್ಬು ಬೆಳೆಗಾರರ ಮತ್ತು ಕಾರ್ಖಾನೆ ಮಧ್ಯೆ ಇರ್ತಕ್ಕಂಥ ತಾರತಮ್ಯವನ್ನು ಹೋಗಲಾಡಿಸಲಿಕ್ಕೆ ಮತ್ತು ಅದರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅಂತೇಳಿ ಅಧಿಕಾರಿಗಳು ಕರೆದಿದ್ದಾರೆ. ಇದರಲ್ಲಿ ಅನೇಕ ರೈತ ಮುಖಂಡರು, ರೈತರು, ಸಾಕಷ್ಟು ಕಬ್ಬು ಬೆಳೆಗಾರರು ಬಂದಿದ್ದಾರೆ. ಚರ್ಚೆ ಪ್ರಾರಂಭ ಆಗಲಿಕ್ಕೆ ಇನ್ನೂ ಸ್ವಲ್ಪ ಹೊತ್ತಾಗ್ತದೆ, ಯಾವುದೇ ಅಧಿಕಾರಿಗಳು ಬಂದಿಲ್ಲ. ಹಾಗಾಗಿ ನಮ್ಮದು ಪ್ರಮುಖ ಬೇಡಿಕೆ ಇದೆ. ಯಾಕೆಂದರೆ ಕಾಸ್ಟ್ ಆಫ್ ಕಲ್ಟಿವೇಷನ್ ಏನಿದೆ, ಉತ್ಪಾದನಾ ವೆಚ್ಚಕ್ಕಿಂತ ತಗ್ಗಿಸುವಂಥ ಬೆಲೆಯನ್ನು ಎಲ್ಲೂ ಕೊಡಬಾರ್ದು ಅನ್ನೋದು ನಮ್ಮದು ಏಕಪಕ್ಷೀಯ ವಾದ. ಜೊತೆಗೆ ಉತ್ತರ ಕರ್ನಾಟಕ ಮತ್ತು ಮೈಸೂರು ಪ್ರಾಂತ್ಯಕ್ಕೆ ಬೇರೆ ಬೇರೆ ಬೆಲೆ ನಿಗದಿ ಇದೆ. ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಯೂ ಒಬ್ಬರೇ, ನಮ್ಮ ಮೈಸೂರು ಭಾಗದ ಮುಖ್ಯಮಂತ್ರಿಯೂ ಒಬ್ಬರೇ. ಅಲ್ಲಿ ಕಟಿಂಗು ಮತ್ತು ಟ್ರಾನ್ಸ್ಫರ್ ಚಾರ್ಜನ್ನು ಕಾರ್ಖಾನೆಗಳೇ ಭರಿಸ್ತವೆ.
ಓ.
ಇಲ್ಲಿ 8 ಕಾರ್ಖಾನೆಯಲ್ಲಿ ನಾವೇ ಭರಿಸಬೇಕು.
ಹ್ಞೂ
ಇದರಿಂದ ಕನಿಷ್ಠ ಒಂದು ಟನ್ಗೆ 1,000 ರೂಪಾಯಿ ನೇರವಾಗಿ ನಷ್ಟ ಆಗ್ತದೆ.
ಹ್ಞೂ
ಇದು ಸರ್ಕಾರದ ಗಮನಕ್ಕೆ ಮತ್ತು ಅಧಿಕಾರಿಗಳ ಗಮನಕ್ಕೆ ಬರಬೇಕು.
ಹ್ಞೂ
ಹಂಗಾಗಿ ಒಟ್ಟಾರೆಯಾಗಿ ಮೈಸೂರು, ಮಂಡ್ಯ, ತುಮಕೂರು ಯಾವುದೇ ಇರಲಿ, ಇಡೀ ಕರ್ನಾಟಕದಲ್ಲಿ ನಮ್ಮ ವಾದ ಒಂದೇ, ಕಟಿಂಗ್ ಮತ್ತು ಟ್ರಾನ್ಸ್ಫರ್ನ ಹೊರತುಪಡಿಸಿ ಬೆಲೆ ನಿಗದಿ ಆಗಬೇಕು.
ಹ್ಞೂ
ಕಟಿಂಗ್ ಟ್ರಾನ್ಸ್ಫರ್ ಜೀರೋ ಆಗಬೇಕು.
ಹ್ಞೂ ಹ್ಞೂ
ಅದರಿಂದ ಮಾತ್ರ ಮುಕ್ತಗೊಳಿಸಿದರೆ ರೈತರ ಕಬ್ಬು ಬೆಳೆಗಾರರ ಏಳಿಗೆ ಆಗ್ತದೆ.
ಹ್ಞೂ ಹ್ಞೂ
ಅದು ನಾವು ವಾದ ಮಾಡಲಿಕ್ಕೆ ಕೂತಿದ್ದೇವೆ.
ಹ್ಞೂ
ಮತ್ತು KEBನಲ್ಲಿ ರಾತ್ರಿ ಕರೆಂಟ್ ಕೊಡ್ತಾರಲ್ಲ, ಅದು ಹಗಲೇ ಕೊಡಬೇಕು. ಯಾಕೆಂದರೆ ರಾತ್ರಿ ಕರೆಂಟ್ ಕೊಟ್ಟರೆ ನಾವು ನಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಜಮೀನುಗಳಿಗೆ ಹೋದರೆ ಈಗ ಪ್ರಾಣಿಗಳ ದಾಳಿ ಆಗ್ತಾದೆ.
ಹ್ಞೂ
ಹೆಚ್ಚು ಹೆಚ್ಚು ಪ್ರಾಣಿಗಳು ನಮ್ಮ ಜಮೀನು ಕಡೆ ಬರ್ತಾದೆ. ಪ್ರತಿ ತಿಂಗಳಿಗೆ ಒಂದು ಪ್ರಾಣಿದ ಸಂಘರ್ಷದಿಂದ ಮಾನವರ ಸಾವಾಗ್ತದೆ.
ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ.
ಪತ್ರಿಕೆ ಮತ್ತು ಮಾಧ್ಯಮದಲ್ಲಿ ಸುದ್ದಿ ಆಗ್ತದೆ. ನಾವು ಕೂಡ ಆಗಿದ್ದಾಗೆ ನರಸೀಪುರದಲ್ಲಿ ಕೂಡ 3-4 ಸಾವಾಗಿತ್ತು. ಇದನ್ನೆಲ್ಲ ಗಮನಕ್ಕೆ ಬಂದು ದೊಡ್ಡ ಹೋರಾಟವೂ ಆಗಿದೆ. ಹಂಗಾಗಿ ಅದನ್ನೆಲ್ಲ ತಪ್ಪಿಸ್ಲಿಕ್ಕೋಸ್ಕರ ರೈತರು ಒಬ್ಬ ಅಧಿಕಾರಿ ಅಂತೇಳಿ ಗೌರವದಿಂದ ನಡ್ಕೋಬೇಕು.
ಅವ್ರಿಗೆ ಯಾವ ಸವಲತ್ತು ಅವರ ಮನೆ ಬಾಗಿಲಿಗೆ ಹೋಗಬೇಕಿತ್ತು ಆ ರೀತಿಯಲ್ಲಿ ಹೋಗಬೇಕು. ಸರ್ಕಾರಿ ನೌಕರರಿಗೆ ಎಷ್ಟು ಗೌರವ ಕೊಡ್ತಾರೆ ಅಷ್ಟು ಗೌರವವನ್ನು ಸರ್ಕಾರ ರೈತರ ಮಕ್ಕಳ, ಮಹಿಳೆಯರ, ದಲಿತರಿಗೆ, ಕೂಲಿ ಕಾರ್ಮಿಕರಿಗೆ ಕೊಡಬೇಕು.
ಹ್ಞೂ
ಇದು ಏಕಪಕ್ಷೀಯ ವಾದವಾಗಿರುತ್ತದೆ ಇಲ್ಲಿರ್ತಕ್ಕಂಥದ್ದು. ಅದನ್ನು ನಾವು ಹೇಳಲಿಕ್ಕೆ ಮತ್ತು ಮಂಡನೆ ಮಾಡಲಿಕ್ಕೆ ಬಂದಿದ್ದೀವಿ. ನಮಸ್ಕಾರ
ಸರ್. ಮತ್ತು ಕರೆಂಟ್ ನೀವು ಹೇಳ್ದಂಗೆ ಬರೀ 6 ಗಂಟೆ ಟೈಮ್ ಕೊಡ್ತಾರೆ, ಅದನ್ನು ಕರೆಕ್ಟಾಗಿ ಕೊಡಲ್ಲ. ಅಂದರೆ ಕೈಗಾರಿಕಾ ಪ್ರದೇಶಕ್ಕೆ ಜಾಸ್ತಿ ಕೊಡ್ತಾರೆ, ರೈತರಿಗೆ ಏನಕ್ಕೆ ಕರೆಂಟ್ ಕರೆಕ್ಟಾಗಿ ಕೊಡಲ್ಲ ಅಧಿಕಾರಿಗಳು?
ಅದು ಸರ್ಕಾರ ನಿರ್ಧಾರ ಮಾಡಬೇಕು. ನಮ್ಮದು 20-30 ವರ್ಷದಿಂದ ಅದೇ ವಾದ ಆಗಿದೆ. ಕೈಗಾರಿಕೆಗೆ ಉದ್ಯಮ ಅಂತೇಳಿ ಕೃಷಿ ಉದ್ಯಮನ ಉದ್ಯಮ ಅಂತೇಳಿ ಘೋಷಣೆ ಮಾಡಬೇಕು ಅನ್ನೋದು ವಾದ ಅದೇ. ಕೈಗಾರಿಕೆ ಉದ್ಯಮ ಅಂತ ಹೆಂಗೆ ಮಾಡ್ತಾರೆ ಹಂಗೆ ಕೈಗಾರಿಕೆನೂ ಕೂಡ ಕಚ್ಚಾ ವಸ್ತು ಉದ್ಯಮದಿಂದ ತಯಾರು ಮಾಡುವಂಥದ್ದು. ಅದು ಉದ್ಯಮ ಅಂತ ತೀರ್ಮಾನ ಆದರೆ ನಮಗೆ ಸಾಲ ಸೌಲಭ್ಯ ಜಾಸ್ತಿ ಆಗುತ್ತೆ.
ಹ್ಞೂ
ಎರಡನೇದು, ಅದಕ್ಕೆ ಸಂಬಂಧಪಟ್ಟ ಈಗ 1 ಕೋಟಿ ರೂಪಾಯಿ 50 ಲಕ್ಷ ರೂಪಾಯಿ ಜಮೀನು ಬೆಲೆ ಬಾಳುತ್ತೆ, ಅವರು 2 ಲಕ್ಷ 1 ಲಕ್ಷ ಸಾಲ ಕೊಡ್ತಾರೆ.
ಹ್ಞೂ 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 ಹೌದೌದು,
ಅದೇ ಉದ್ಯಮ 1 ಕೋಟಿ ರೂಪಾಯಿ ಬೆಲೆ ಬಾಳಿದ್ರೆ ಅವ್ರಿಗೆ 75 ಲಕ್ಷ ಸಾಲ ಕೊಡ್ತಾರೆ, 75% ಸಾಲ ಕೊಡ್ತಾರೆ.
75%. ಹ್ಞೂ
ಇದನ್ನೇ ತಾರತಮ್ಯನ ಸರ್ಕಾರದ ವಿರುದ್ಧ ಮಂಡನೆ ಮಾಡಬೇಕಾಗದೆ. ದೊಡ್ಡ ದೊಡ್ಡವರು ವಿಧಾನಸೌಧದಲ್ಲಿ ರೈತರ ಹೆಸರಲ್ಲಿ ಕೂತ್ಕೊಳ್ಳೋರು ಅಲ್ಲಿ ಪಾರದರ್ಶಕತೆಗೆ ಆಡಳಿತ ಮಾಡಿ ನಮಗೊಂದು ಜೀವ ಕೊಡಬೇಕು.
ಹ್ಞೂ ಹ್ಞೂ
ಸರ್ಕಾರ ಒಂದು ಪತ್ರಿಕೆ ಮುಖಾಂತರ ಅದೊಂದು ಗೌರ್ಮೆಂಟ್ ಆರ್ಡರ್ ಹೊರಡಿಸಿದ್ರೆ ಆಗ ಮಾತ್ರ ಈ ತಾರತಮ್ಯ ಹೋರಾಟಗಳು ತಗ್ಗಿಸ್ತವೆ. ಮತ್ತು ತರಕಾರಿ, ಹೂವು, ಹಣ್ಣುಗಳಿಗೆ ಬೆಂಬಲ ಬೆಲೆ ಘೋಷಣೆ ಆಗಬೇಕು.
ಹ್ಞೂ ಹ್ಞೂ
ಅಂದರೆ 2025-26ನೇ ಸಾಲು ಬದನೆಕಾಯಿ 20 ರೂಪಾಯಿ, ಟೊಮೊಟೊ 20 ರೂಪಾಯಿ, ಮೂಲಂಗಿ 20 ರೂಪಾಯಿ, ಈ ರೀತಿಯಲ್ಲಿ ಒಂದು ಬೆಲೆ ಫಿಕ್ಸ್ ಆದರೆ ಬೆಳೀತಕ್ಕಂಥವನಿಗೆ ವೈಜ್ಞಾನಿಕವಾಗಿ ಮೌಲ್ಯ ಸಿಗ್ತದೆ.
ಹ್ಞೂ
ಮತ್ತು ಅವನು ಕಾಸ್ಟ್ ಆಫ್ ಕಲ್ಟಿವೇಷನ್ ತಗ್ಗಿಸಿ ಬೆಳೆಯನ್ನು ಬೆಳೆಗಳನ್ನ ಉತ್ಪಾದನೆ ಮಾಡಿ ಲಾಭಾಂಶವನ್ನು ಗುರಿ ಕಾಣ್ಬೋದು.
ಹ್ಞೂ
ಈಗ ನಾವು 50 ರೂಪಾಯಿ ಟೊಮೆಟೊ ಹಣ್ಣು ಹೋಯ್ತಾ ಇದೆ ಅಂತ ಇವತ್ತು ತಗೊಂಡು ಹೋದ ತಕ್ಷಣ 10 ರೂಪಾಯಿಗೆ ಹೋಗೋದು, ಅದು 5 ರೂಪಾಯಿಗೆ ಹೋಗೋದು, 2 ರೂಪಾಯಿಗೆ ಹೋಗೋದಾದರೆ ಸರ್ಕಾರಿ ನೌಕರಿಗೆ ಕೆಲಸಕ್ಕೆ ಸೇರ್ಕೊಂಡ ತಕ್ಷಣವೇ ರಾಜ್ಯ ಸರ್ಕಾರಿ ನೌಕರಿಗೆ 28,000 ಸಂಬಳ, ಕೇಂದ್ರ ಸರ್ಕಾರದವ್ರಿಗೆ 30,000 ಸಂಬಳ ಅಂತ ಫಿಕ್ಸ್ ಆಗಿರುತ್ತೆ.
ಹ್ಞೂ ಹೌದು. ಹ್ಞೂ
ಅವರು ವರ್ಷದಲ್ಲಿ 12 ತಿಂಗಳು ಕೆಲಸ ಮಾಡೋರೋ, 10 ತಿಂಗಳು ಕೆಲಸ ಮಾಡೋರೋ, ಎಷ್ಟು ರಜಾ ಇರುತ್ತೆ ಅವ್ರಿಗೆ.
ಹ್ಞೂ TA DA.
ಆದರೆ ಕೃಷಿ TA DA ಎಲ್ಲ ಇರುತ್ತೆ. ಆದರೆ ನಮ್ಮ ರೈತ ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಯಾವುದೇ ರಜಾ ಇಲ್ದೇ ಹಗಲು ರಾತ್ರಿ ದುಡಿಯೋಂಥವ್ರಿಗೆ ನಿರ್ದಿಷ್ಟವಾದಂಥ ಮೌಲ್ಯ ಆಧಾರಿತ ಬೆಲೆಗಳು ಸಿಗದೇ ಇರೋದು ದುರ್ದೈವ.
ಹೌದು. ಹ್ಞೂ
ಸ್ವತಂತ್ರ ಬಂದು 80 ವರ್ಷ 90 ವರ್ಷ ಆಯ್ತಾ ಇದ್ರು ಸಹ ಇದು ಮಾಡ್ದೇ ಇರೋದು ಸರ್ಕಾರದ ವೈಫಲ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹ್ಞೂ
ಹಾಗಾಗಿ ಈ ನಿಟ್ಟಿನಲ್ಲಿ ಬುದ್ಧಿಜೀವಿಗಳು ಯಾರು ಇದ್ದರೆ ಸರ್ಕಾರದ ಲೆವೆಲಲ್ಲಿ ಅವರು ಅದನ್ನು ವಿಧಾನಸೌಧದಲ್ಲಿ ಮಂಡನೆ ಮಾಡಿ ತೀರ್ಮಾನ ಮಾಡಬೇಕು.
ಹ್ಞೂ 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 ಹ್ಞೂ
ಕೇವಲ ಅವರ ಆಸ್ತಿ ಗಳಿಕೆಗಾಗಿ, ಮೋಜು ಮಸ್ತಿಗಾಗಿ, ಅವರ ಮಕ್ಕಳ ಏಳಿಗೆಗಾಗಿ ವಾದವನ್ನು ಮಂಡಿಸ್ಕೊಂಡು ಕೂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಉದ್ಯಮದ ಪರವಾಗಿ ಮಾತಾಡುವಷ್ಟು ವಿಧಾನಸೌಧದಲ್ಲಿ ಸದ್ದಾಗುವಷ್ಟು ರೈತರ ಪರವಾಗಿ ಸದ್ದಾಗಲ್ಲ.
ಹ್ಞೂ ಹ್ಞೂ
ಧ್ವನಿ ಎತ್ತೋರು ಕೂಡ ಕಮ್ಮಿ ಆಗಿದ್ದಾರೆ. ಇರ್ತಕ್ಕಂಥ ಒಬ್ಬ ನಾಯಕರೇ ನಮ್ಮ ಪುಟ್ಟಣ್ಣಯ್ಯವ್ರ ಮಗ, ಅವರೊಬ್ಬರು ಧ್ವನಿ ಎತ್ತಿದ್ರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ವಿಧಾನಸೌಧದ ಎಲ್ಲ ಮೊಗಸಾಲೆಗಳು ಕೂಡ ಧ್ವನಿ ಎತ್ತಬೇಕು.
ಹ್ಞೂ ಹ್ಞೂ
ವಿಧಾನಸೌಧಕ್ಕೆ ಹೋದರೂ ರೈತರು ಕೂಡ ಒಬ್ಬ ಸರ್ಕಾರಿ ನೌಕರ, ಒಬ್ಬ ಶಾಸಕರು ಅಂತೇಳಿ ಪ್ರಜೆಗಳೇ ಪ್ರಭುಗಳು ಅಂತ ಹೆಂಗೆ ಹೇಳ್ತಾರೆ ಹಂಗೆ ಗೌರವಿಸ್ಬೇಕು ಪ್ರತಿ ಇಲಾಖೆಯಲ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹ್ಞೂ ಹ್ಞೂ.
ನಮಸ್ಕಾರ.
ಸರ್, ಆಮೇಲೆ SD ಕೋಟೆ ಹತ್ರ ಅಕ್ರಮವಾಗಿ ರೆಸಾರ್ಟ್ ಮಾಡಿದ್ದಾರೆ, ಏನು ಅದ್ರ ಬಗ್ಗೆ ಹೇಳಿ ಸರ್.
ನಾವು ಕೂಡ ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದರ ಬಗ್ಗೆ ಸಭೆ ಕರೆದಿದ್ದಂಥ ಸಂದರ್ಭದಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಂಡನೆ ಮಾಡಿದ್ದೀವಿ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆ ಪತ್ರಗಳನ್ನ ವಕೀಲರ ಮುಖಾಂತರ ಮಂಡನೆ ಮಾಡಿ ಜಿಲ್ಲಾ ಆಡಳಿತಕ್ಕೆ ನಾವು ಎಲ್ಲ ಸಾಬೀತು ಸಾಕ್ಷಿಗಳನ್ನ ಒದಗಿಸ್ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಮೋಜು ಮಸ್ತಿ ಮಾಡ್ತಿರೋರ ಬಗ್ಗೆ ಒಬ್ಬ ರೈತ ಒಂದು ಹಸು ಮೇದ್ಬಿಟ್ರೆ ಕೇಸ್ ಹಾಕ್ತಾರೆ.
ಹ್ಞೂ
ಫಾರೆಸ್ಟ್ ಒಳಗಡೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರವಾಗಿ 2012ರ ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಹೇಳ್ತಾ ಒಂದು ಫಾರೆಸ್ಟ್ ಲ್ಯಾಂಡ್ ಒಳಗಡೆ ಅಧಿಕಾರ ಅಲ್ಲ, ಇಲಾಖೆಗಳು ಕೂಡ, ಸರ್ಕಾರಿ ಇಲಾಖೆಗಳು ಕೂಡ ಕಾಲಿಡಂಗಿಲ್ಲ.
ಹ್ಞೂ
ಅಂಥ ಸಂದರ್ಭದಲ್ಲಿ
ಹ್ಞೂ ಹ್ಞೂ
ಇವರ ರಾಜಕಾರಣಿಗಳು ಮತ್ತು ಉದ್ಯಮಿ ಮಕ್ಕಳು ಅಥವಾ ಅವರ ಹೆಸರಲ್ಲಿರ್ತಕ್ಕಂಥ ಬೇನಾಮಿ ವ್ಯಕ್ತಿಗಳು ರೆಸಾರ್ಟ್ನ ನಿರ್ಮಾಣ ಮಾಡ್ತಾ ಇರೋದ್ರಿಂದ ವನ್ಯಜೀವಿಗಳಿಗೆ ಅಪಾಯ ಆಗ್ತದೆ, ಶಬ್ದ ಮಾಲಿನ್ಯ ಆಗ್ತದೆ, ಪರಿಸರ ನಾಶ ಆಗ್ತದೆ.
ಹ್ಞೂ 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 ಹ್ಞೂ
ಹಂಗಾಗಿ ಇವರು ಸಂಪೂರ್ಣವಾಗಿ ವೈಫಲ್ಯ ಆಗಿದ್ದಾರೆ.
ಹ್ಞೂ
ಸರ್ಕಾರ ಫಾರೆಸ್ಟನ್ನು ಖಾಸಗಿಯವ್ರಿಗೆ ಒಂದು ರೀತಿ ಭಯಭೀತರಾಗಿ ಅಥವಾ ಮೋಜು ಬಸ್ಸಿಗಾಗಿ ಬಿಡ್ತಾ ಇದ್ದಾರೆ. ಕೂಡಲೇ ಅದನ್ನು ಎಲ್ಲ ಡೆಮಾಲಿಷ್ ಮಾಡಬೇಕು. ನಮ್ಮದು ಒಕ್ಕೊರಳ ಆದೇಶ ಏನು ಅಂದರೆ, ನಾವು ಮೊನ್ನೆ ಕೂಡ ಜನಸ್ಪಂದನದಲ್ಲಿದ್ವಿ, ಫಾರೆಸ್ಟ್ ಲ್ಯಾಂಡಲ್ಲಿ ಅಕ್ರಮವಾಗಿ ಯಾರು ರೆಸಾರ್ಟ್ ಕಟ್ಟಿದ್ದಾರೆ ಮೋಜು ಮಸ್ತಿ ಮಾಡಲಿಕ್ಕೆ ಸಂಪೂರ್ಣ ರೆಸಾರ್ಟ್ನ ಒಡೆದಾಕ್ಬೇಕು, ಧೂಳಿಪಟ ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು.
ಹ್ಞೂ.
ಹಾಗಾಗಲಿಲ್ಲ ಅಂದರೆ ಇಡೀ ರಾಜ್ಯದಾದ್ಯಂತ ಜನರು ರೈತರು ಒತ್ತುವರಿ ಮಾಡ್ಕೊತಾರೆ.
ರೈತ
ಆವಾಗ ಇವರು ಬಿಡ್ಸಕ್ಕೆ ಬಂದಾಗ ಮತ್ತೆ ಗಲಾಟೆ ಮಾಡ್ತದೆ, ಸಂಘರ್ಷ ಆಯ್ತದೆ, ಅವ್ರು ಬಿಡಿಸಿ ಅಂತ. ಅದಕ್ಕೆ ವಿವಾದ ವಾಗ್ವಾದ ಎರಡೂ ಆಗಬಾರ್ದು ಅಂದರೆ ಅಕ್ರಮ ಪ್ರವೇಶ ಮಾಡೋದ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಬೇಕು, ಅಕ್ರಮ ಕಟ್ಟಡಗಳನ್ನ ಡೆಮಾಲಿಷ್ ಮಾಡಬೇಕು ಅಂತ ನನ್ನ ಹೇಳಿಕೆ.
ಸರ್, ಮತ್ತು ಮೈಸೂರು ತಾಲೂಕಲ್ಲಿ ಗುಂಗ್ರಾಲ್ ಛತ್ರ ಗ್ರಾಮದಲ್ಲಿ 85 ಸರ್ವೆ ನಂಬರ್ ಇದೆ. ಅಲ್ಲಿ 320 ಎಕರೆ ದುರಸ್ತಾಗಿಲ್ಲ. ರೈತರು ಅರ್ಜಿ ಕೊಡ್ತಾಯಿದ್ರು ಸಹ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. 6 ತಿಂಗಳಿಂದ ಕಚೇರಿಯಿಂದ ಕಚೇರಿ ಗಲಿಸ್ತಾ ಇದ್ದಾರೆ. ಅವ್ರ ಬಗ್ಗೆ
ಹಿಂದೆ 10 ವರ್ಷದ ಹಿಂದೆ, 20 ವರ್ಷ, 10-15 ವರ್ಷದಿಂದ ಒಂದು ಕಾರ್ಯಕ್ರಮ ಇತ್ತು ಜನರಿಗೆ. ಜಿಲ್ಲಾಡಳಿತ ಫೋನಿನ ಕಾರ್ಯಕ್ರಮ ಮಾಡ್ತಾಯಿತ್ತು. ಆಗ ಹರ್ಷ್ ಗುಪ್ತ ಅವರು DC ಆಗಿದ್ದರು.
ವರ್ಷ
ಒಂದು ಭಯ ಇರ್ತಿತ್ತು, ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಯಾಗಿದ್ದರು ಹರ್ಷ್ ಗುಪ್ತ ಅವರು.
ಹೌದೌದು.
ಅದಾದಮೇಲೆ ಹೋಬಳಿ ಲೆವೆಲಲ್ಲಿ ಜನಸ್ಪಂದನ ಕಾರ್ಯಕ್ರಮ ಆಗ್ತಿತ್ತು. ಟೋಟಲ್ 26 ಇಲಾಖೆಯ ಜನರು ಇರ್ತಿದ್ರು, ಅಧಿಕಾರಿಗಳು ಇರ್ತಿದ್ರು, ವಿಡಿಯೋ ರೆಕಾರ್ಡಿಂಗ್ ಆಗ್ತಿತ್ತು.
ಹ್ಞೂ
ಪ್ರತಿಯೊಂದು ಪ್ರಶ್ನೆಗೂ ಅಧಿಕಾರಿಗಳಿಂದ ಅಲ್ಲೇ ಉತ್ತರ ಬರ್ತಿತ್ತು. ಅಂಥ ಪಾರದರ್ಶಕತೆ ಆಡಳಿತವನ್ನು ಇವತ್ತಿನ ಆಡಳಿತ ಕೊಡ್ತಾ ಇಲ್ಲ ಅನಿಸುತ್ತೆ.
ಹ್ಞೂ
ಹಂಗಾಗಿ ಕಂದಾಯ ಇಲಾಖೆಯವರು ವಾರಕ್ಕೊಂದು ಹೋಬಳಿನಲ್ಲಿ ಅದಾಲತ್ ಮಾಡಬೇಕು, ಕಡ್ಡಾಯವಾಗಿ ಅದಾಲತ್ ಮಾಡಬೇಕು.
ಹೌದು. ಹ್ಞೂ
ಕಂದಾಯ ಇಲಾಖೆಯವರು ಯಾರಿದ್ದಾರೆ ಅವರು ಶೀಘ್ರಸ್ ಮಾಡಬೇಕು.
ಹ್ಞೂ
ಇಮಿಡಿಯೇಟಾಗಿ ಪ್ರತಿ ರಾಜ್ಯ, ಇಡೀ ರಾಜ್ಯದಲ್ಲಿ ಪ್ರತಿ ಹೋಬಳಿನಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದಿನ ಕಂದಾಯ ಅದಾಲತ್ತು AC, DC, tahsildar or VARI ಇದ್ದರೆ ಕ್ಲೋಸ್ ಆಗ್ತದೆ. ಅದೇನು ದೊಡ್ಡ ಸಾಮ್ರಾಜ್ಯ ಏನಲ್ಲ.
ಹೌದು
ನಮ್ಮ ಭೂಮಿ ನಮ್ಮ ಹಕ್ಕು, ಮಾಡೋಕ್ಕೇನು ತೊಂದರೆ ಇಲ್ಲ.
ಹೌದು.
ಅಲ್ಲೇ ಎಲ್ಲರೂ ಇರ್ತಾರೆ ಊರಿನ ಜನ. ಯಾರ ಆಸ್ತಿ ಯಾರಿಗೆ ಕೊಡಬೇಕು ಅಂತ ಹೇಳಿದ್ರೆ ಅಲ್ಲೇ ರೆಕಾರ್ಡ್ ಮಾಡಿ ಕಂಪ್ಯೂಟ್ರ್ ಮುಂದೆನೇ RTC ತೆಗೆದು ಬಿಸಾಕ್ಬೋದು.
ಹ್ಞೂ
ಅಂಥ ಒಂದು ಸರಳ ಕಾರ್ಯಕ್ರಮವನ್ನು ಕಂದಾಯ ಅದಾಲತ್ತನ್ನ ಕಡ್ಡಾಯವಾಗಿ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಬೇಕು ಜಿಲ್ಲಾ ಆಡಳಿತಕ್ಕೆ ಅಂತ ನಾನು ಹೇಳಿ.
ಇವ್ರು ಬೇಕು ಅಂತಲೇ ಅಧಿಕಾರಿಗಳು ಮುಂದೂಡ್ಕೊಂಡು ಬರ್ತಾ ಇದ್ದಾರೆ.
ಬೇಕು ಅಂತ ಮಾಡೋ ಉದ್ದೇಶ ಏನು ಅಂದರೆ ಅವ್ರಿಗೆ ಹಣ ಇದೆ ಅಂದರೆ ಅದರಿಂದ ಒಂದು ಮಾಫಿಯಾ ಇದೆ.
ಹ್ಞೂ ಹ್ಞೂ
ಖಾತೆ ಮಾಡಿಸ್ಕೊಡ್ತೀನಿ, ನಿಮಗೆ ದುರಸ್ತು ಮಾಡಿಸ್ಕೊಡ್ತೀನಿ ಅಂತೇಳಿ ಒಂದು ಟೀಮು ವರ್ಕ್ ಮಾಡ್ತಾ ಇರುತ್ತೆ. ತಾಲೂಕು ಆಡಳಿತ ಮತ್ತು ಹೋಬಳಿಯ ಉಪ ತಹಶೀಲ್ದಾರು, RI ಆಡಳಿತ ಇವರು ಪರವಾಗಿ ಅಥವಾ ಏಜೆಂಟಾಗಿ ಕೆಲಸ ಮಾಡ್ತಾ ಇರುತ್ತೆ.
ಹ್ಞೂ
ಅವರು ರೈತರಿಂದ ಸುಲಿಗೆ ಮಾಡ್ಬೋದು.
ಹ್ಞೂ
ಇದು ಒಂದು ಸುಲಿಗೆ ಯಂತ್ರವಾಗಿ ನಾಡ ಕಚೇರಿ ಅಥವಾ ತಹಶೀಲ್ದಾರರ ಕಚೇರಿಗಳನ್ನ ಬಳಕೆ ಮಾಡ್ತಾ ಇರುವಂಥ ವ್ಯಕ್ತಿಗಳಿದ್ದಾರೆ.
ಹೌದೌದು. ಹ್ಞೂ
ಅವರಿಂದ ಇದು ವಿಫಲ ಆಯ್ತದ.
ಹ್ಞೂ
ಸರ್ಕಾರ ಇದನ್ನು ಮಾಡ್ತೀನಿ ಅಂತ ಮನ್ಸು ಜಿಲ್ಲಾಡಳಿತ, ಅದು ಒಂದೇ ದಿನ ಸಾಕು, ಒಂದು ಆದೇಶಕ್ಕೆ ಇವರೆಲ್ಲ ತಲೆಬಾಗಬೇಕಾಗ್ತದೆ. ಹಾಗಾಗಿ ಕಂದಾಯ ಸಚಿವರು ಇದ್ರ ಬಗ್ಗೆ ಗಮನ ಕೊಡಬೇಕು.
ಹ್ಞೂ ಓಕೆ ಸರ್, ಕಂದಾಯ ಸಚಿವರು ಕಂದಾಯ ಇಲಾಖೆಯಲ್ಲಿ ಆಗ್ತಾ ಇರೋ ಅನ್ಯಾಯಗಳನ್ನ ಸರಿಪಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಅಧಿಕಾರಿಗಳು ಏನು ಗಮನ ತಗೊಂಡು ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಕಂದಾಯ ಇಲಾಖೆಯವರು ಗ್ರಾಮ ವಾಸ್ತವ್ಯ ಮಾಡಬೇಕು, ಜಿಲ್ಲೆಗೊಂದು ಗ್ರಾಮ ವಾಸ್ತವ್ಯ ಮಾಡಬೇಕು. ಅವ್ರಿಗೆ ತಿಂಗ್ಳಿಗೆ 30 ಇದ್ದಾವೆ. ಕನಿಷ್ಠ ಒಂದು ತಿಂಗಳಲ್ಲಿ 4 ಕಡೆ ಆದರೂ ವಾರಕ್ಕೊಂದು ಜಿಲ್ಲೆಯಲ್ಲಿ ಗ್ರಾಮ ವಾಸ್ತವ್ಯ ಮಾಡಿ ಜಿಲ್ಲಾ ಆಡಳಿತವನ್ನು ಕೂರಿಸಿ ಎಲ್ಲ ನಾಡ ಕಚೇರಿ, ತಹಶೀಲ್ದಾರ್ ಅಂಡ್ ಉಪ ತಹಶೀಲ್ದಾರ್ ಕೂರಿಸಿ ಅವ್ರಿಗೆ ಪಾಠ ಮಾಡಬೇಕಾಗ್ತದೆ.
ಹ್ಞೂ
ನನ್ನ ಆದೇಶವನ್ನು ನೀವು ಪಾಲನೆ ಮಾಡ್ತಾಯಿಲ್ಲ, ಇದರಿಂದ ರೈತ ವಿರೋಧಿ ಕೆಲಸ ಆಗ್ತದೆ, ಅದಲ್ಲ ಕಂದಾಯ ಇಲಾಖೆ ವೈಫಲ್ಯ ಆಗ್ತದೆ ಅಂತೇಳಿ ಮಾಧ್ಯಮದಲ್ಲಿ ಬರ್ತದೆ.
ಹ್ಞೂ
ಜನ ಆಕ್ರೋಶ ವ್ಯಕ್ತಪಡಿಸೋರೆ ಸರ್ಕಾರದ ವಿರುದ್ಧ ಅಂತೇಳಿ. ಅವರು ಅದನ್ನು ಸರಿಪಡಿಸ್ಕೋಬೇಕು. ಇಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸ್ಬೇಕಾಗ್ತದೆ ಅಂತ ನಾನು ಎಚ್ಚರಿಸ್ತೇನೆ.
ಓಕೆ ಸರ್, ಧನ್ಯವಾದ.
Thank you.